ನಾಡಿನ ಸಮಸ್ತ ಜನತೆಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇದೇ ಬರುವಂಥ 6ನೇ ತಾರೀಕು ಜನವರಿ ಶನಿವಾರದಂದು ನಡೀತಿರುವಂಥ ಬಾಗಲಕೋಟೆ ಜಿಲ್ಲೆಯ ತುಳಸಿಗೆರೆಯಲ್ಲಿ ಕೊನೆಯ ಕಾರ್ತಿಕೋತ್ಸವದ ನಿಮಿತ್ತ ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಒಂದು ಅಭಿವೃದ್ಧಿಗೋಸ್ಕರ, ಶ್ರೇಯಸ್ಸಿಗೋಸ್ಕರ, ರೈತರ ಒಂದು ಬರ ಪರಿಸ್ಥಿತಿಯ ನಿವಾರಣೆಗೋಸ್ಕರ, ನೇಕಾರರ ಒಂದು ಸಮಸ್ಯೆಯ ಬಗೆಹರ ಒಂದು ನಿವಾರಣೆಗೋಸ್ಕರ, ಮಹಿಳೆಯರ ಆರೋಗ್ಯ ಹಾಗೂ ಮಹಿಳೆಯರ ಹಿತಾಸಕ್ತಿಗೋಸ್ಕರ, ಯುವಕರ ಒಂದು ಸಂಕಲ್ಪಕ್ಕೋಸ್ಕರ ವಿಶೇಷವಾಗಿ ಸಂಕಲ್ಪ ಯಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಸಂಕಲ್ಪ ಯಾತ್ರೆಯಲ್ಲಿ ತಾವೆಲ್ಲರೂ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಪಾಲ್ಗೊಂಡು ನಾವು ನೀವೆಲ್ಲರೂ ಸಂಕಲ್ಪ ಮಾಡೋಣ. ಸಮಸ್ತ ಬಾಗಲಕೋಟೆ ಒಂದು ಸಮೃದ್ಧಿಗೋಸ್ಕರ ಸಂಕಲ್ಪವನ್ನು ಮಾಡಿ ನಾವು ಬಾಗಲಕೋಟೆಯಿಂದ ತುಳಸಿಗಿರಿಯವರೆಗೂ ಪಾದಯಾತ್ರೆ ಮೂಲಕ ಹನುಮ ದೇವರ ಜಪವನ್ನ, ಆಂಜನೇಯನ ಜಪವನ್ನ ಮಾಡ್ತಾ ಸಂಕಲ್ಪವನ್ನ ಮಾಡಿ ಕೊನೆಗೆ ತುಳಸಿಗೆರೆಯಲ್ಲಿ ನಾವು ನೀವೆಲ್ಲರೂ ಪೂಜೆಯನ್ನ ಮಾಡಿಸಿ ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯನ್ನ ಸಮೃದ್ಧಿಯಾಗಿಡು ಅಂತೇಳಿ ಆ ಆಂಜನೇಯನಲ್ಲಿ ಪ್ರಾರ್ಥಿಸೋಣ ಅಂತ ಹೇಳ್ತಾ ತಾವೆಲ್ಲರೂ ಈ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿ ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದ.